ಇವತ್ತು ಮುಗು ಕೂಡದ ನಮ್ಮ ಗ್ರಾಮದ ಎಲ್ಲ ಸಮಸ್ತ ಶ್ರೀಮಠದ ಭಕ್ತರ ಇಚ್ಛೆ ಮತ್ತು ಗ್ರಾಮದ ಗ್ರಾಮಸ್ಥರ ಇಚ್ಛೆ ಮುಗುಳು ಕೂಡ ಒಂದು ಪುಣ್ಯಕ್ಷೇತ್ರ ಆಗಿರುವುದರಿಂದ ಮುಗುಳು ಕೂಡ ಇದೊಂದು ಪವಿತ್ರವಾಗಿರುವಂತಹ ಕ್ಷೇತ್ರ ಇರೋದರಿಂದ ಜಗತ್ತಿನಲ್ಲಿ ತನ್ನದೇ ಆಗಿರುವಂಥ ಪ್ರಭಾವ ಮತ್ತು ಈ ಶಕ್ತಿಯ ಮಹಿಮೆಯನ್ನು ನಾಡಿನಾದ್ಯಂತ ಇದುಕೋಡ ಮಹಾಮಠದ ಮಹಿಮೆಯನ್ನು ಚಿರಪರಿಚಿತ ಆಗಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಏನು ಜಿಲ್ಲೆಗಳನ್ನು ವಿಂಗಡಣೆಯನ್ನು ಆಗ್ತಾ ಇದ್ದಾವೆ ಆ ಜಿಲ್ಲೆಯನ್ನು ವಿಂಗಡಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಮುಳುಕೋಡು ಕೂಡ ಇವತ್ತು ಬಹಳ ಪ್ರಭಾವಿಯನ್ನ ಹೊಂದಿರತಕ್ಕಂಥ ಕ್ಷೇತ್ರ ಆಗಿರೋದ್ರಿಂದ ನಮ್ಮೆಲ್ಲ ಮುಗಳಕೋಡು ಜನರ ಒಂದು ಭಾವನೆ ಏನು ಅಂತಂದ್ರೆ ಇದೊಂದು ಪುಣ್ಯಕ್ಷೇತ್ರಕ್ಕೆ ಇನ್ನಿಷ್ಟು ಮೂಲಭೂತ ಸೌಕರ್ಯದ ಒಂದು ವ್ಯವಸ್ಥೆಯನ್ನು ಆಗಬೇಕು ಅಂತಂದ್ರೆ ಕೂಡ ಇದು ತಾಲೂಕಾ ಕೇಂದ್ರ ಸ್ಥಾನ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲ ಗ್ರಾಮಸ್ಥರ ಇಚ್ಛೆ ಆಗಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಒಂದು ತಾಲೂಕಕ್ಕೆ ಒಂದು ವಿಶೇಷವಾದಂತ ಮೆರಗನ್ನ ಬರಬೇಕು ಅಂತಂದ್ರೆ ಇವತ್ತು ಎಲ್ಲ ಲಿಂಗ ಪ್ರಭುಗಳು ಸ್ಥಾಪನೆ ಮಾಡಿರುವಂಥ ಈ ಪುಣ್ಯಕ್ಷೇತ್ರದಿಂದ ಬಹುಶಃ ಕೂಡ ಒಂದು ತಾಲೂಕ ಕೇಂದ್ರ ಆದರೆ ಇನ್ನು ಇಷ್ಟು ಮುಗುಳು ಕೊಡೋಕ್ಕೆ ಒಂದು ವಿಶೇಷವಾದಂತ ಮೆರಗನ್ನ ಬರ್ತಕ್ಕಂಥದ್ದು ಹೀಗಾಗಿ ಇವತ್ತು ಸರ್ಕಾರಕ್ಕೆ ಬೇಕಾದಂತ ಸ್ಥಳದ ಅವಕಾಶ ಇರ್ಬೋದು ಜನಸಂಖ್ಯೆಯ ವಿಚಾರವನ್ನ ತೆಗೆದುಕೊಂಡು ಇರ್ಬೋದು ಒಂದು ಪುಣ್ಯಕ್ಷೇತ್ರ ಕ್ಷೇತ್ರ ಪ್ರಭಾವಿಯನ್ನ ಹೊಂದಿರತಕ್ಕಂಥದ್ದಾಗಿರ್ಬೋದು ಇದನ್ನೆಲ್ಲ ನೋಡಿದಾಗ ನಮ್ಮ ಮಗಳು ಕೂಡ ತಾಲೂಕಾ ಒಂದು ಕೇಂದ್ರ ಸ್ಥಾನ ಆಗ್ಬೇಕು ಅನ್ನುವಂತ ಅಪೇಕ್ಷೆ ಅದೆಲ್ಲ ಗ್ರಾಮಸ್ಥರದ ಇರೋದ್ರಿಂದ ಎಲ್ಲ ಗ್ರಾಮಸ್ಥರು ನನಗೆ ಬಂದು ವಿಶೇಷವಾದಂತಹ ವಿಚಾರವನ್ನ ತಿಳಿಸಿ ತಾವು ಕೂಡ ಇದಕ್ಕೆ ಆಶೀರ್ವಾದ ಮಾಡಬೇಕು ತಾವು ಕೂಡ ಸರ್ಕಾರಕ್ಕೆ ಒಂದು ವಿಶೇಷವಾದಂತ ಈ ಕ್ಷೇತ್ರದ ಬಗ್ಗೆ ತಾಲೂಕು ಕೇಂದ್ರ ಮಾಡಲಿಕ್ಕೆ ತಾವು ಕೂಡ ಒತ್ತಾಯವನ್ನು ಮಾಡಬೇಕು ಅನ್ನುವಂತ ಮನವಿಯನ್ನ ನನ್ನ ಗ್ರಾಮದ ಎಲ್ಲ ಭಕ್ತರು ಗ್ರಾಮಸ್ಥರು ಎಲ್ಲರೂ ಪುರಸಭೆ ಎಲ್ಲ ಸರ್ವ ಸದಸ್ಯರು ಬಂದು ನನಗೆ ಮನವಿಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಇವತ್ತು ಮುಗಳಕೋಡ ತಾಲೂಕಾ ಆಗಬೇಕು ಅನ್ನುವಂಥದ್ದು ಮುಗುಳ್ಕೋಡ ಗ್ರಾಮಸ್ಥರ ಇಚ್ಛೆ ಹಾರುಗೆರೆ ಆಗಬೇಕು ಅಂತ ಹಾರುಗೇರಿ ಗ್ರಾಮಸ್ಥರ ಇಚ್ಛೆ ಕುಡ್ಚಿ ಗ್ರಾಮದವ್ರದ್ದು ಅವ್ರದ್ದು ಆಗಬೇಕು ಅಂತ ಇಚ್ಛೆ ಹಾಗಾಗಿ ಇವತ್ತು ಪ್ರತಿಯೊಬ್ಬರದ್ದು ಕೂಡ ಒಂದು ತಾಲೂಕ ಆಯ್ತು ಅಂತಂದ್ರೆ ಅವರ ಗ್ರಾಮ ಅಭಿವೃದ್ಧಿ ಆಗ್ತದೆ ಅನ್ನುವಂತ ಒಂದು ಭಾವನೆ ಸ್ವಾಭಾವಿಕವಾಗಿ ಎಲ್ಲರಲ್ಲಿ ಇರ್ತಕ್ಕಂಥದ್ದು ಹಾಗಾಗಿ ಇವತ್ತು ಯಾವುದೇ ಒಂದು ತಾಲೂಕ ಆದರೂ ಕೂಡ ಇವತ್ತು ನಾವು ವಿರೋಧವಾಗಿ ಹೋರಾಟವನ್ನ ಮಾಡಿ ಜಗಳವನ್ನ ಮಾಡಿಕೊಂಡು ಮನಸ್ತಾಪವನ್ನ ಮಾಡಿಕೊಂಡು ಇವತ್ತು ಯಾರು ಕೂಡ ಆ ಹಂತ ವ್ಯವಸ್ಥೆಗೆ ಮುಂದಾಗ್ಲಿಕ್ಕೆ ಹೋಗಬಾರದು ಅನ್ನುವಂತ ವಿಚಾರವನ್ನ ನಾನು ಹೇಳಿದೆ ಕಾರಣ ಏನು ಅಂತಂದ್ರೆ ಎಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ಯಾವುದೇ ಒಂದು ತಾಲೂಕು ಕ್ಷೇತ್ರ ಆಗಲಿ ಅದಕ್ಕೆ ಎಲ್ಲರ ಸಹಕಾರ ಇರಬೇಕು ಅನ್ನುವಂಥದ್ದು ಮುಗಳ್ ಕೂಡ ಇದ್ರೆ ಕುರ್ಚಿ ಅವ್ರದ್ದು ಇರಬೇಕು ಆರುಗಿರಿ ಅವ್ರದ್ದು ಇರಬೇಕು ಇನ್ನು ಅವ್ರದ್ ಆಯ್ತು ಅಂದ್ರೆ ನಮ್ಮೆಲ್ಲರದ ಸಹಕಾರ ಇರಬೇಕು ಹಾಗಾಗಿ ಪರಸ್ಪರ ಪ್ರೀತಿಯಿಂದ ಮಾಡ್ತಕ್ಕಂಥ ಈ ಕಾರ್ಯ ಆಗಿರೋದ್ರಿಂದ ನಾನು ನಮ್ಮೆಲ್ಲ ಗ್ರಾಮಸ್ಥರಿಗೆ ಹೇಳಿರ್ತಕ್ಕಂಥದ್ದು ಏನಂದ್ರೆ ಸೌಹಾರ್ದತೆಯಿಂದ ಈ ಒಂದು ಕಾರ್ಯವನ್ನು ನಾವು ಮಾಡಿಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ ಅನ್ನುವಂತ ಮಾತನ್ನ ಹೇಳಿದ್ದೇನೆ ಅದರ ಜೊತೆಗೆ ಪೂಜ್ಯ ಗುರುಗಳ ಗದ್ಗೆ ಬಹಳ ಜಾಗೃತವಾಗಿದೆ ಹಾಗಾಗಿ ನೀವೆಲ್ಲರೂ ಗದ್ಗೆಗೆ ಸಂಕಲ್ಪವನ್ನ ಮಾಡ್ರಿ ಗುರುಗಳ ಇಚ್ಛೆ ಇತ್ತು ಅಂತಂದ್ರೆ ನೂರಕ್ಕೆ ನೂರು ಮಗಳು ಕೂಡ ತಾಲೂಕು ಆಗ್ತದೆ ಅನ್ನುವಂಥ ವಿಚಾರ ಕೂಡ ಹೇಳಿದ್ದೇನೆ ಆದರೂ ಕೂಡ ಯಾವುದೇ ತಾಲೂಕು ಆದರೂ ಕೂಡ ಎಲ್ಲರಿಗೂ ಕೂಡ ಗುರುಕೃಪೆ ಶ್ರೀಮಠದ ಆಶೀರ್ವಾದ ಯಾವಾಗಲೂ ಇರ್ತದೆ ಈ ಒಂದು ಹೋರಾಟ ಶಾಂತಿಯಿಂದ ಪ್ರೀತಿಯಿಂದ ಆಗಲಿ ಅನ್ನುವಂಥದ್ದೇ ನನ್ನ ಇಚ್ಛೆ ಹೀಗಾಗಿ ಈ ಹೋರಾಟ ಯಶಸ್ವಿ ಆಗಲಿ ಅಂತ ಈ ಸಂದರ್ಭದಲ್ಲಿ ಶುಭ